ಮಧ್ಯರಾತ್ರಿ 12 ಗಂಟೆಗೆ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಶ್ರೀ ಹೇಮಗಿರೀಶ ಗು ಹಾವಿನಾಳ ರವರು ನೆರವೇರಿಸಿದರು. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಕನ್ನಡ ಕ್ರಾಂತಿ ಸೇನೆ ಸಂಘಟನೆಯಿಂದ ಸತತವಾಗಿ ಕಳೆದ 30 ವರ್ಷಗಳಿಂದ ಮುಂಡರಗಿ ನಗರದ ಐತಿಹಾಸಿಕ ಕನಕರಾಯನ ಗುಡ್ಡದ ಕೋಟೆಯ ಮೇಲೆ ಮಧ್ಯರಾತ್ರಿ 12 ಗಂಟೆಗೆ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಶ್ರೀ ಹೇಮಗಿರೀಶ ಗು ಹಾವಿನಾಳರವರು ನೆರವೇರಿಸಿದರು. ಮುಂಡರಗಿ ಮಂಡಳ ಬಿಜೆಪಿ ಅಧ್ಯಕ್ಷರಾದ ಹೇಮಗಿರೀಶ ಹಾವಿನಾಳ ಮಾತನಾಡಿ, ನಮ್ಮ ದೇಶದ ಪ್ರತಿಭೆಗಳು ವಿಶ್ವದ ಬಹುತೇಕ ದೇಶಗಳಲ್ಲಿ ಸಾಧನೆಯ ಹೆಜ್ಜೆ ಗುರುತು ಮೂಡಿಸಿರುವುದು ಹೆಮ್ಮೆಯ ಸಂಗತಿ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರು ಭಯೋತ್ಪಾದನೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವುದರೊಂದಿಗೆ ಶಿಕ್ಷಣ, ಆರೋಗ್ಯ, ಕೃಷಿ, ಉದ್ಯಮಶೀಲತೆಯ ಅಭಿವೃದ್ಧಿ ಮಾಡಿ ದೇಶದ ಬಡತನ ನಿರ್ಮೂಲನೆಗೆ ಸಾಕಷ್ಟು ಯೋಜನೆ ತಂದಿರುವ ಕಾರಣ ಭಾರತ ಜಗತ್ತಿನ ಸೂಪರ್ ಪವರ್ ರಾಷ್ಟ್ರವಾಗಿ ಬೆಳೆಯುವಂತೆ ಮಾಡಿದೆ. ಅಲ್ಲದೆ ಪ್ರಪಂಚದ ಬಹುತೇಕ ರಾಷ್ಟ್ರಗಳು ಭಾರತದ ನಾಯಕತ್ವ ಒಪ್ಪಿಕೊಂಡು ಭಾರತದ ಜೊತೆ ಹೆಜ್ಜೆ ಹಾಕುತ್ತಿರುವುದು ತಾನು ಮಾತ್ರ ಬೆಳೆಯುವುದಲ್ಲ, ನಮ್ಮ ಜೊತೆ ಇತರರು ಬೆಳೆಯಬೇಕು ಎಂಬ ಮೋದಿಯವರ ಧ್ಯೇಯ ದೃಷ್ಟಿಗೆ ಸಾಕ್ಷಿಯಾಗಿದೆ. ವಿನಾಕಾರಣ ಭಾರತವನ್ನು ಕೆಣಕಿದ್ದರೆ, ಸುಮ್ಮನಿದ್ದರೆ ಶತ್ರುಗಳಿಗೆ ತಕ್ಕ ಪಾಠ ಕಲಿಸುತ್ತೇವೆ ಎಂಬುದು ಆಪರೇಷನ್ ಸಿಂಧೂರ ಮೂಲಕ ಸಾಬೀತಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಂಜುನಾಥ ಇಟಗಿ, ಮಂಜುನಾಥ ಮುಧೋಳ, ರವಿ ಲಮಣಿ, ಶಿವು ನವಲಗುಂದ, ಬಸವರಾಜ ಹಂಕಂಡಿ, ಗೋಪಾಲ, ಭಾರತೀಯ ಸೇನೆಯ ಹೆಮ್ಮೆಯ ಯೋಧರಾದ ಸುರೇಶ ಹುಗಾರ, ಶೇಖರಗೌಡ ಪಾಟೀಲ, ಮುಖಂಡರು, ದೇಶಭಕ್ತ ಯುವ ಸಮೂಹ ಭಾಗವಹಿಸಿದರು. ವರದಿ ಅರ್ಜುನ್ ಹೊಸಮನಿ, ಮುಂಡರಗಿ.
ಮೊದಲನೇದಾಗಿ ತಮ್ಮೆಲ್ಲರಿಗೂ ಮತ್ತು ಸಮಸ್ತ ಹೆಮ್ಮೆಯ ಎಲ್ಲ ಭಾರತೀಯ ನಾಗರಿಕರಿಗೆ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತ ನಮ್ಮ ಮುಂಡರಗಿಯ ಕನ್ನಡ ಕ್ರಾಂತಿ ಸೇನೆಯ ವತಿಯಿಂದ ಸತತ 30 ವರ್ಷಗಳಿಂದ ನಮ್ಮ ಮುಂಡರಗಿಯ ಕನಕಪ್ಪನ ಗುಡ್ಡದ ಈ ಒಂದು ಕೋಟೆಯ ಮೇಲೆ ರಾತ್ರಿ 12 ಗಂಟೆಗೆ ಸರಿಯಾಗಿ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದ ಇಲ್ಲಿ ಉಪಸ್ಥಿತರಿರುವ ನಮ್ಮ ನಿಮ್ಮೆಲ್ಲರ ನಾಯಕರು, ಮಾರ್ಗದರ್ಶಕರಾದ ಅವರೇ, ಆತ್ಮೀಯರಾದಂಥ ಸ್ನೇಹಿತರಾದ ಮಂಜುನಾಥ್ ಮುಧೋಳ್ರವರು, ನಮ್ಮ ಭಾರತದ ಹೆಮ್ಮೆಯ ಸೈನಿಕರು, ಮೊನ್ನೆ ನಡೆದ ಆಪರೇಷನ್ ಸಿಂಧೂರ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಮುಂಡರಗಿ ನಗರದಿಂದ ಭಾಗವಹಿಸಿದಂಥ ಸುರೇಶ್ ಹೂಗಾರ್ ಅವರೇ, ಇನ್ನೋರ್ವ ನಮ್ಮ ಹೆಮ್ಮೆಯ ನಿವೃತ್ತ ಸೈನಿಕರು ಆತ್ಮೀಯರಾದ ಶೇಖರ್ಗೌಡರು ಪಾಟೀಲ್ರವರೇ, ನಮ್ಮ ಇನ್ನೋರ್ವ ನಮ್ಮ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರ ಸಹಾಯಕರಾದ ರವಿ ಲಮಾಣಿಯವರೇ.